ಹೇಗಿದ್ದೀರಿ? ನಮಸ್ಕಾರ. NamJagathu ಚಾನಲಿಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತೊಂದು ಹೊಸ ವಿಡಿಯೋದೊಂದಿಗೆ ಬಂದಿದ್ದೇನೆ. ದಯವಿಟ್ಟು ಪ್ರತಿಯೊಬ್ಬರು ನನ್ನ ವಿಡಿಯೋವನ್ನು ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಯಾರು ಹೊಸೊಬ್ಬರಾದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಆಗ ನಾನು ಹಾಕುವ ವಿಡಿಯೋಸ್ ನಿಮಗೆ ಮೊದಲೇ ಬರ್ತದೆ. ಎಲ್ಲರಿಗಿಂತ ಮೊದಲೇ ನೀವು ನೋಡ್ಬೋದು. ಏನಂದರೆ ವೈವಸ್, ಇವತ್ತು ಒಂದು ರಾಗಿ ಸೂಪು ಅಂತ ಹೊಸ ರೆಸಿಪಿಯೊಂದಿಗೆ ಬಂದಿದ್ದೇನೆ. ದಯವಿಟ್ಟು ಪ್ರತಿಯೊಬ್ಬರು ನನ್ನ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ವೈವಸ್, ನಾನು ಮೊದಲಿಗೆ ಒಂದು ಚಮಚ ಎಣ್ಣೆ ಹಾಕ್ತಾ ಇದ್ದೇನೆ. ಒಂದು ಚಮಚ ಎಣ್ಣೆ ಹಾಕಬೇಕು ವೈವಸ್. ನೋಡಿ ವೈವಸ್, ನಮ್ಮದು ಬೆಕ್ಕು ಆಗದಿಂದ ಬೊಬ್ಬೆ ಆಗ್ತಾ ಉಂಟು. ಅದಕ್ಕೆ ಹಾಲು ಬೇಕಂತೆ ವೈವಸ್. ನಮ್ಮಲ್ಲಿ ಇವತ್ತೀಗ ಹಾಲು ಖಾಲಿಯಾಗಿದೆ, ಹಾಗೆ ಬೊಬ್ಬೆ ಆಗ್ತಾ ಉಂಟು ವೈವಸ್. ಎಣ್ಣೆ ಈ ರೀತಿ ಬಿಸಿಯಾದ ಮೇಲೆ ಹಾಟ್ ಆಯಿಲ್, ಕಾದ ಎಣ್ಣೆ ವೈವಸ್ ಬಿಸಿಯಾಗಿದೆ ಎಣ್ಣೆ. ಇದಕ್ಕೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಉದ್ದಿನ ಬೇಳೆ, ನಾಲ್ಕು ನಾಲ್ಕು ಕಾಲಷ್ಟು ಕಡಲೆಬೇಳೆ ಹಾಕಬೇಕು, ಜಾಸ್ತಿ ಹಾಕಬಾರ್ದು. ಇಷ್ಟು ಇಷ್ಟು ವೈವಸ್. ನೋಡಿ ವೈವಸ್, ನಾನು ಕರಿಬೇವನ್ನು ಒಂದು ವರ್ಷಕ್ಕೆ ಆಗುವಷ್ಟು ನೆರಳಲ್ಲಿ ಒಣಗಿಸಿ ಹುಡಿ ಮಾಡಿ ತಂದಿದ್ದೇನೆ. ಇದರ ಹುಡಿಯನ್ನು ಹೇಗೆ ಮಾಡುವುದನ್ನು ಹೇಗೆ ಮಾಡುವುದನ್ನು ನಾನು ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೇನೆ, ಬೇಕಾದರೆ ಸರ್ಚ್ ಮಾಡಿ ನೋಡಿ ವೈವಸ್. ಈ ರೀತಿ ಬೆಂ ಕರಿಬೇವಿನ ಹುಡಿ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು.
ನೋಡಿ ವೈವಸ್, ಈಗ ಗ್ರೀನ್ ಚಿಲ್ಲಿ ಅಂತೀವಲ್ವ, ಹಸಿಮೆಣಸು, ಅದನ್ನು ಇದು ನಮ್ಮ ತೋಟದಲ್ಲೇ ಆಗಿರುವುದು, ಗಿಡದಿಂದ ತಂದು ಹಾಕಿದ್ದೀನಿ. ಈ ರೀತಿಯಾಗಿ ಸೊಪ್ಪು ಸಮೇತ ಹಾಕಿದರೆ ಹಸಿಮೆಣಸಿನ್ಕಾಯಿ ಗ್ರೀನ್ ಚಿಲ್ಲಿ ಆ್ಯಸಿಡಿಟಿ ಆಗೋದಿಲ್ಲ. ಈಗ ಫ್ರೈ ಮಾಡಬೇಕು ಈ ರೀತಿ. ಜ್ವರ ಬಂದಾಗ ಬಾಯಿ ರುಚಿ ಹೋಗುತ್ತೆ. ಬಾಯಿ ರುಚಿ ಕಲ್ಕೊಳ್ಳೋದು ಬಹಳ ಕಷ್ಟ ಅಲ್ವಾ ವೈವಸ್? ಹಾಗೆ ನನಗೆ ಮೂರು ದಿನದಿಂದ ಜ್ವರ ಇದ್ದಿತ್ತು, ಈಗ ಸರಿಯಾಗಿದೆ. ಅದಕ್ಕೆ ನಾನು ಇಲ್ಲಿ ಅರ್ಧ ಕಪ್ಪಿನಷ್ಟು ರಾಗಿ ಹಿಟ್ಟನ್ನು ತಗೊಂಡಿದ್ದೀನಿ. ಹಾಕಿ ಇದಕ್ಕೆ ಎಷ್ಟು ರಾಗಿ ಹಿಟ್ಟನ್ನು ಹಾಕಿದ್ದೀವಿ ಅದರ ಡಬ್ಬಲ್ಲಾಗಿ ನೀರನ್ನು ಹಾಕಬೇಕು. ಚಂದ ಗಂಟಿರದ ಗಂಟಾಗದಾಗೆ ಮಿಕ್ಸ್ ಮಾಡ್ತಿರ್ಬೇಕು ವೈವಸ್. ಈ ರೀತಿ ಚೆನ್ನಾಗಿ ಕುದಿಯೋಕೆ ಬಿಡೋಣ. ನೋಡಿ ವೈವಸ್, ನಾನೀಗ ಅರ್ಧ ಕಪ್ಪು ಮೊಸರನ್ನು ತಗೊಂಡಿದ್ದೇನೆ. ನಿಮ್ಮ ಕ್ವಾಂಟಿಟಿಯನ್ನು ಜಾಸ್ತಿ ಕೂಡ ಮಾಡ್ಕೊಳ್ಬೋದು, ಕಡಿಮೆ ಕೂಡ ಮಾಡ್ಕೊಳ್ಬೋದು ವೈವಸ್. ನಾನೀಗ ಈ ಮೊಸರಿಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತೀನಿ. ಉಪ್ಪು ಕಡಿಮೆ ಹಾಕ್ಕೊಂಡ್ರೆ ಮತ್ತೆ ನಾವೇ ನೋಡಿ ನೋಡಿ ಹಾಕ್ಕೊಳ್ಬೋದು ವೈವಸ್. ಅದೇ ಉಪ್ಪು ಜಾಸ್ತಿ ಆದರೆ ಏನು ಮಾಡಲಿಕ್ಕೂ ಆಗಲ್ಲ. ವೈವಸ್, ಈ ರೀತಿ ಮೊಸರನ್ನು ಚೆನ್ನಾಗಿ ಬ್ಲೆಂಡ್ ಮಾಡಬೇಕು, ಬೀಟ್ ಮಾಡಬೇಕು. ನೋಡಿ ವೈವಸ್, ನಾನೀಗ ಬೀಟ್ ಮಾಡಿದ ಮೊಸರನ್ನು ಹಾಕ್ತಿದ್ದೇನೆ. ಇದೇ ಕಪ್ಪಿಗೆ ಅಂಟ್ಕೊಂಡಿದೆ ಮೊಸರು, ಸ್ವಲ್ಪ ನೀರನ್ನು ಹಾಕ್ತಿದ್ದೀನಿ.
ಈ ರೀತಿ ಮಿಕ್ಸ್ ಮಾಡಬೇಕು. ಉಪ್ಪು ಆಗಲೇ ಹಾಕ್ಕೊಂಡಿರ್ತೀವಿ, ನಮಗೆ ರುಚಿಗೆ ತಕ್ಕಷ್ಟೇ ಹಾಕ್ಕೊಳ್ಬೇಕು ನಾವು. ಉಪ್ಪು ಬೇಕು ಅನಿಸಿದರೆ ಈ ಟೈಮಲ್ಲಿ ಹಾಕ್ಕೊಳ್ಬೋದು ವೈವಾಸ್. ಟೇಸ್ಟಿಗೆ ಸ್ವಲ್ಪ ಹುಳಿ ಇರಲಿಕ್ಕೆ ಚಾಟ್ ಮಸಾಲ ಅಂತೇನೋ ಹೇಳ್ತೀವಲ್ವ, ಪಾನಿಪುರಿ ಮಸಾಲಾನ ಏನೋ ಹೇಳ್ತೀವಲ್ವ, ಅದನ್ನು ಸ್ವಲ್ಪ ಹಾಕ್ಕೊಳ್ಬೇಕು. ಆಮಚ್ಚು ಪೌಡರ್ ಈ ರೀತಿ ಮಿಕ್ಸ್ ಮಾಡಬೇಕು ವೈವಾಸ್. ಮೆಣಸಿನ ಪುಡಿ ಬೇಕಾದರೆ ಹಾಕ್ಕೊಳ್ಬೋದು, ಬೇಡ ಅಂದರೆ ಸ್ಕಿಪ್ ಸ್ಕಿಪ್ ಕೂಡ ಮಾಡ್ಕೊಳ್ಬೋದು ವೈವಾಸ್. ಲಾಸ್ಟಿಗೆ ಏನು ಹಾಕ್ಬೇಕಂತ ತೋರಿಸ್ತೀನಿ. ಈರುಳ್ಳಿ ಮತ್ತು ಟೊಮೆಟೊ. ಟೊಮೆಟೊಗೆ ಕಟ್ ಮಾಡಿ ಈ ರೀತಿ ಚಾಪರಲ್ಲಿ ಹಾಕಬೇಕು, ಚೆನ್ನಾಗಾಗುತ್ತೆ. ವೈವಾಸ್ ಈರುಳ್ಳಿಯನ್ನು ಸಣ್ಣ ಈ ಥರ ಕಟ್ ತುಂಡು ತುಂಡು ಮಾಡಿ ಚಾಪರಿಗೆ ಹಾಕಬೇಕು. ಈ ರೀತಿ ಚಾಪರಲ್ಲಿ ಹಾಕಬೇಕು. ಚಾಪರ್ ಇಲ್ಲ ಅಂತಂದರೆ ಕೈಯಲ್ಲಿ ಕೂಡ ಹೆಚ್ಕೊಳ್ಬಹುದು. ಸಣ್ಣಗೆ ಹೆಚ್ಚಬೇಕು ಕೈಯಲ್ಲಿ ಹೆಚ್ಚುವುದಾದರೆ. ಚಾಪರಲ್ಲಿ ಹಾಕಿದರೆ ಒಂದು ನಿಮಿಷದಲ್ಲಿ ಸಣ್ಣಗೆ ಹೆಚ್ಚಿ ಆಗುತ್ತೆ. ಈ ರೀತಿ ಇದನ್ನು ಏನು ಮಾಡಬೇಕಂತ ತೋರಿಸ್ತೇನೆ. ವೈವಾಸ್ ನಾವು ಮೊದಲು ಚಾಪರಲ್ಲಿ ಚಾಪ್ ಮಾಡಿದ್ದಂತಹ ಈರುಳ್ಳಿ ಮತ್ತು ಟೊಮೆಟೊ ಚಾಪರ್ ಇಲ್ಲದಿದ್ದರೆ ಹೆ ಕೈಯಲ್ಲಾದರೆ ಸಣ್ಣಗೆ ಹೆಚ್ಚಬೇಕು. ಹಾಗೆ ಹೆಚ್ಚಿಟ್ಟಂತಹ ಈರುಳ್ಳಿ ಮತ್ತು ಟೊಮೆಟೊವನ್ನು ಈ ರೀತಿ ಹಾಕಬೇಕು ವೈವಾಸ್. ಮಿಕ್ಸ್ ಮಾಡಬೇಕು ವೈವಾಸ್. ಟೊಮೆಟೊ ಮತ್ತು ಈರುಳ್ಳಿಯನ್ನು ಚಾಪ್ ಚಾಪ್ ಮಾಡಿಟ್ಟಿದ್ದನ್ನು ರೆಡಿ. ರಾಗಿ ಸೂಪ್ ಸವಿಯಲು ಸಿದ್ಧ.
Consistency
ಹಾಲು ಬಂತು. ಇದನ್ನು ರಾ ಬೌಲಿಗೆ ಸರ್ವ್ ಮಾಡ್ತಾ ಇದ್ದೇನೆ.
ಯೂಟ್ಯೂಬ್ ಚಾನಲ್ ಶುರು ಮಾಡ್ತೆ.
ಜ್ವರದಿಂದ ಎಂಥ ಬಾಯಿ ರುಚಿ ಕಳೆದುಕೊಂಡ್ರೆ ಸಹ ಸರಿಯಾಗುತ್ತೆ. ನಾನೀಗ ಟೇಸ್ಟನ್ನು ನೋಡ್ತೀನಿ. ನಾನೀಗ ಟೇಸ್ಟ್ ಟೇಸ್ಟ್ ಮಾಡ್ತಿದ್ದೀನಿ.
Super tasty viewers, super tasty viewers. ಒಂದು ನೀವು ಒಮ್ಮೆ ಟ್ರೈ ಮಾಡಿ. ಜ್ವರದಿಂದ ಬಾಯಿ ರುಚಿ ಕಳೆದುಕೊಂಡ್ರೆ ಮರಳಿ ಬರುತ್ತೆ. ಅಥವಾ ನೈಟ್ ಲೈಟಾಗಿ ತಿನ್ನಲಿಕ್ಕೆ. ನಾನಿವತ್ತಿಲ್ಲಿಗೆ ಈ ವಿಡಿಯೋನ ಕೊನೆಗೊಳಿಸುತ್ತಿದ್ದೇನೆ. ನಾನು ಮುಂದೆ ಹೊಸ ವಿಡಿಯೋಂದಿಗೆ ಬರುತ್ತೇನೆ. ನಾವೆಲ್ಲರೂ ಮುಂದೆ ಹೊಸ ವಿಡಿಯೋದಲ್ಲಿ ಭೇಟಿಯಾಗುವ. ಬಾಯ್ ವೈವರ್ಸ್. ಅಲ್ಲಿವರೆಗೆ ಅಲ್ಲಿ ತನಕ NamJagathu ಚಾನಲ್ನ ನೋಡ್ತೀರಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thanks for watching my video.